ನಮಸ್ಕಾರ ವೀಕ್ಷಕರೇ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಶಹಾಬಾದ್ ಬಸ್ ನಿಲ್ದಾಣದಲ್ಲಿ ಬಂಗಾರ ಆಭರಣ ಕಳ್ಳತನವಾಗಿದ್ದು ಪ್ರಕರಣವನ್ನು ಭೇದಿಸಿ 3,60,000 ರೂಪಾಯಿ ವಶಕ್ಕೆ ಪಡೆದುಕೊಂಡು ಕಳ್ಳರನ್ನು ಬಂಧಿಸಿದ ಪೊಲೀಸ್ ಅಧಿಕಾರಿಗಳು.
ಕಲಬುರಗಿ ಜಿಲ್ಲೆಯಲ್ಲಿ ಎಸ್ಪೆಷಲಿ ಸೇಡಂ ಮತ್ತು ಶಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಈ ಯಾರು ಪ್ಯಾಸೆಂಜರ್ಸ್ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂಥ ಚೈನ್ ಯಾರೋ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅನ್ನೋದು ಸಾಕಷ್ಟು ಒಂದು 3 ಪ್ರಕರಣ ದಾಖಲಾಗಿರುತ್ತದೆ. ಒಂದು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ 16th ಡಿಸೆಂಬರ್ಗೆ ಇಬ್ಬರು ಪ್ಯಾಸೆಂಜರ್ಸ್, ಒಬ್ಬರು ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಗೌರಮ್ಮ ಅಂತ, ಇವರಿಬ್ಬರು ಶಾಬಾದ್ ನಗರ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂತಹ ಬಂಗಾರದ ಲಾಕೆಟ್ಟು ಮತ್ತು ಕೊರಳಲ್ಲಿನ ಜೀರಾಮಣಿ ಒಟ್ಟು 3,60,000 ವರ್ತ್ ಆಫ್ ಗೋಲ್ಡ್ ಕಳ್ಳತನ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ 143/2025 ಅಂತ ಒಂದು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ಅದೇ ರೀತಿಯಲ್ಲಿ ಸೇಡಂ ಪಟ್ಟಣದಲ್ಲಿ ಸೇಡಂ ಬಸ್ ಸ್ಟ್ಯಾಂಡಲ್ಲಿ ಇದೇ ರೀತಿಯಿಂದ ಸೇಮ್ ಬಸ್ ಹತ್ತಬೇಕಾದ್ರೆ ಅವರು ಕೊರಳಲ್ಲಿರುವಂತಹ ಆಭರಣಗಳ, ಬಂಗಾರ ಆಭರಣಗಳ worth 8 tolas of gold, 6 lakhs worth gold ಕಳೆದೋಗಿದೆ. ಈ ಸಂಬಂಧ 2 ಪ್ರಕರಣಗಳು ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ಸ್, ಒಂದು 183/2025 ಮತ್ತು 224/2025. ಈ 3 ಕೇಸಸ್ಸಲ್ಲಿ ನೋಡಿದರೆ ಒಂದೇ ಸಿಮಿಲರ್ ಗೊತ್ತಾಗುತ್ತೆ. ಒಂದು ಬಸ್ ಸ್ಟ್ಯಾಂಡಲ್ಲಿ ಕಳ್ಳತನ ಆಗಿರುವುದು, ಸೆಕೆಂಡ್ ಬಸ್ ಹತ್ತಬೇಕಾದ್ರೆ ಕಳ್ಳತನ ಆಗಿರುವುದು ಮತ್ತು ಅವರ ಕೊರಳಲ್ಲಿರುವಂತಹ ಆಭರಣಗಳು ಕಳ್ಳತನ ಮಾಡ್ಕೊಂಡು ಹೋಗಿರೋದು ಸೇಮ್ ಮೋಡಸ್ ಕಂಡು ಬಂದಿರೋದ್ರಿಂದ ಇದೆಲ್ಲ ಸೇಮ್ ಗ್ಯಾಂಗ್ಗೆ ಮಾಡಿರ್ತಾರೆ ಅಂತ ನಾವು ಒಂದು 2 ತಂಡವನ್ನು ರಚನೆ ಮಾಡಿದ್ದೇವೆ. ಒಂದು ಶಾಬಾದ್ ಒಂದು ಮತ್ತು ಸೇಡಂ ಅವ್ರದ್ದು ಒಂದು. ಇದೇ ರೀತಿಯಿಂದ ಒಂದು ಕೇಸಲ್ಲಿ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಟರಾಜ್ ಲಾಡೆ ಮತ್ತು ಅವರು PSI ಮತ್ತು ASI ಆಗಿರುತ್ತೆ ಮಲ್ಲಿಕಾರ್ಜುನ್, ನಾಗೇಂದ್ರ, ಸಂತೋಷ್, ಹುಸೇನ್ ಬಾಷಾ, ಬೆಲನ್ ಸಿದ್ದಯ್ಯ ಮತ್ತು ವೆಂಕಟೇಶ್ APC ಇವರನ್ನು ಸೇರಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಮತ್ತು ಅದೇ ರೀತಿಯಿಂದ ಈ ಸೇಡಂ ಪಟ್ಟಣದಲ್ಲಿನೂ ಅವರ ಈ CPI Mahadev CPI ಅವರ ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡಲಾಗಿದೆ. ಅದರಲ್ಲಿ ಉಪೇಂದ್ರ ಕುಮಾರ್ PSI ಮತ್ತು ಶರಣಪ್ಪ PSI ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಹೊನ್ನಪ್ಪ, ನಾಗರಾಜ್, ಬಾಲಕೃಷ್ಣ ರೆಡ್ಡಿ, ಶ್ರೀದೇವಿ, ಗೀತಾ, ಭಾಗ್ಯಶ್ರೀ, ವಿಜಯಲಕ್ಷ್ಮಿ ಮತ್ತು ಮಾರುತಿ, ರತ್ನ, ಸದಾಶಿವ್, ಶಿವಕುಮಾರ್ ಅಷ್ಟು ತಂಡವನ್ನು ರಚನೆ ಮಾಡಲಾಗಿದೆ. ಇವರೆಲ್ಲ ಸತತವಾಗಿ ಕಂಟಿನ್ಯೂಸ್ ಆಗಿ ಈ ಬಸ್ ಸ್ಟ್ಯಾಂಡಲ್ಲಿ ಏನು ವಾಚ್ ಮಾಡೋದು, ಸತತ ಕಂಟಿನ್ಯೂಸ್ ಆಗಿ ಬಸ್ ಸ್ಟ್ಯಾಂಡಲ್ಲೇ ಕಳ್ಳತನ ಆಗಿರೋದ್ರಿಂದ ಸಾಕಷ್ಟು ಕಡೆ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನ್ ಕಡೆ ಎಲ್ಲ ವಾಚ್ ಮಾಡ್ತಾ ಇದ್ರು. ಈ ಪ್ರೊಸೀಜರ್, ಈ ಪ್ರಾಸೆಸ್ಸಲ್ಲಿ ನಮಗೆ ಒಂದು ಜಯ ಸ್ಪೆಷಲಿ ಇದು ನಮಗೆ ಮುಂಚಿತಿತ್ತು, ಈ ಥರ MO ಇರೋದು ಸಿಟಿದವರು ಅಂತ ನಮಗೆ ಈ ಹಿಂದೆನೂ ಕೇಸಸ್ ಸಾಕಷ್ಟು ಆಗಿದೆ. ಅದರಿಂದ ನಾವು ಇದರಲ್ಲಿ 3 ಆರೋಪಿಗಳನ್ನು ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ್ರೆ ಒಪ್ಕೊಂಡಿರುತ್ತೆ. ಅದರಲ್ಲಿ ಚಿಮ್ಮನ ಗಂಡ ಅನಿಲ್ ಕಾಂಬ್ಳೆ ಅಂತ, ಇವರು ಮಾಂಗರವಾಡಿ, ಶಕೀಲಾ ಗಂಡ ಸಕ್ಕಾ ಉಪ್ಪಾರಿ ಅಂತ, ಮತ್ತು ಮಾಧುರಿ ಗಂಡ ಜಾಕಿ ಸಕೇಟ್ ಅಂತ 3 ಜನ ಆರೋಪಿಗಳು, 3 ಜನ ಕಲಬುರಗಿ ನಗರ ಮಾಂಗರವಾಡಿಗೆ ಸೇರಿದವರಿರ್ತಾರೆ. ಇವರು ಎಲ್ಲ ವಶಪಡಿಸ್ಕೊಂಡು ವಿಚಾರ ಮಾಡಲಾಗ ಅವರೆಲ್ಲ ಈ ಕಳ್ಳತನ ಮಾಡಿರೋದು ಒಪ್ಕೊಂಡಿರ್ತಾರೆ. ಆಮೇಲೆ ಇದರಲ್ಲಿ ಮೇಜರ್ ಏನಂದರೆ ಅವರು ಮೇಯ್ನ್ MO ಇದರಲ್ಲಿ ಅವರಲ್ಲಿ ಫಸ್ಟು ಲೇಡೀಸ್ ಎಲ್ಲ ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಳೋದು, ವಾಚ್ ಮಾಡೋದು, ಯಾರು ಕೊರಲಲ್ಲಿ ಬಂಗಾರ ಆಭರಣಗಳಿದೆ ಅಂತ ನೋಡೋದು. ಅವರು ಬಸ್ ಹತ್ತಬೇಕಾದ್ರೆ ಒಬ್ಬ ವ್ಯಕ್ತಿ ಫಸ್ಟ್ ಬಸ್ ಹತ್ತಾರೋ, ಮತ್ತು ಹಿಂದೆ ಇಬ್ಬರು ರಶ್ ಕ್ರಿಯೇಟ್ ಮಾಡ್ತಾರೋ, ಮತ್ತು ಫಸ್ಟ್ ಯಾರು ಬಸ್ ಹತ್ತಿದ್ರು ಅವರು ರಿಟರ್ನ್ ಬರಬೇಕಾದ್ರೆ ಆಪೋಸಿಟ್ ಬಂದು ಸ್ವಲ್ಪ ಅಲ್ಲಿ ಗೊಂದಲ ಕ್ರಿಯೇಟ್ ಮಾಡೋದು. ಇವರು ಕಟ್ರಿಂದ ಆ ಚೈನನ್ನು ಕಟ್ ಮಾಡಿಕೊಂಡು ತೊಗೊಂಡು ಹೋಗುವುದು. ಇದು ಅವರು ಮೋಡಸ್ ಆಪರೆಂಡಿ. ಇದನ್ನೇ ಮೋಡಸ್ ಯೂಸ್ ಮಾಡಿಕೊಂಡು ಶಾಬಾದ್ ನಗರ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತು ಸೇಡಂ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಕಳ್ಳತನ ಆಗಿರೋದು ಒಪ್ಕೊಂಡಿದ್ದು ಇರುತ್ತದೆ. ಮತ್ತು ಈ ಕೇಸಲ್ಲಿ ಟೋಟಲ್ ಈ ಶಾಬಾದಲ್ಲಿ ಎಷ್ಟು ಅದು 2 ತೊಲನ 3.5 ತೊಲ, 3.5 ತೊಲಾಸ್ ಆಫ್ ಗೋಲ್ಡ್.
3.5 ಸರ್.
ಅದ್ರಲ್ಲಿ 2 ಕೇಸಲ್ಲಿ 8 ತೊಲ, total 11.5 tolas of gold recovery ಮಾಡಲಾಗಿದೆ. ಸೊ ಇದರಲ್ಲಿ 2 ತಂಡದವರು ನಮ್ಮ Shahabad sub division, especially Shahabad town police station ತಂಡ ಮತ್ತು ಸೇಡಂ ಸರ್ಕಿಲ್ ಅವರದ್ದು ತಂಡ, ಇದರಲ್ಲಿ ಜಂಟಿಯಾಗಿ ಕೆಲಸ ಮಾಡಿ ಈ ಪ್ರಕರಣವನ್ನು ಡಿಟೆಕ್ಟ್ ಮಾಡಿದ್ದಕ್ಕೆ ನಾನು ಸಬ್ ಡಿವಿಷನ್ ವತಿಯಿಂದ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಎಲ್ಲ ಶುರು ಮಾಡಿದ್ದೀವಿ. ಆಲ್ಮೋಸ್ಟ್ ಈಗಾಗಲೇ ನಮ್ಮ ಸ್ಟಾಫ್ ಎಲ್ಲ ಬಸ್ಸಲ್ಲಿ ಹೋಗ್ಬಿಟ್ಟು ಪ್ಯಾಸೆಂಜರ್ಸ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಪದೇ ಪದೇ ಆಗ್ತಾ ಇರುವುದು. ನಾವು ಈಗಾಗಲೇ ಈ ಹಿಂದೆನೂ ಇಂಥ ಕೇಸಸ್ಸಲ್ಲಿ ಡಿಟೆಕ್ಟ್ ಮಾಡಿ ಅವ್ರಿಗೆಲ್ಲ ಪ್ರಾಪರ್ಟಿ ರಿಕವರಿ ಮಾಡಿಕೊಟ್ಟಿದ್ದೀವಿ. ಮತ್ತೆ ಪದೇ ಪದೇ ಆಗ್ತಾ ಇರೋದ್ರಿಂದ ನಾವು ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸೋದು ಅವಶ್ಯಕತೆ ಇದೆ ಅಂತ ನಾವು ಕಂಡು ಬಂದು ಈಗೆಲ್ಲ ಅವೇರ್ನೆಸ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ವಿ. ಅದರಲ್ಲಿ ಶಾಬಾದ್ ಅವರು ಈಗಾಗಲೇ ಶುರು ಮಾಡಿದ್ದಾರೆ ಮತ್ತು ಸೇಡಂ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಕೇಸು. ಮತ್ತು ಎರಡನೇ ಕೇಸು ಈ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರಂಜೋಲ್ ಗ್ರಾಮದಲ್ಲಿ ಒಂದು ಲಾಕ್ ಮಾಡಿ ಅವ್ರು ಆಚೆ ಹೋಗಿರುವಂಥ ಒಂದು ನೈಟ್ ಟೈಮ್ ಒಂದು ಕಳ್ಳತನ ಆಗಿದೆ. ಅವರು ಕೀಲಿ ಮುರಿದು CCTV monitor ಮತ್ತು ಸಿಲ್ವರ್ ಆರ್ನಮೆಂಟ್ಸು ಮತ್ತು ನಗದು ಹಣ 43,000 ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ದೂರಿನ ಆಧಾರದ ಮೇಲೆ ನಾವು 176/2025 ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಅದರಲ್ಲಿನೂ ಒಂದು ಟೀಮ್ ಆಗಿ CPI Mahadev ಮತ್ತು ಅವರು PSI Upendra Sharanappa ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಕ್ರೈಮ್ ಸ್ಟಾಫ್ ಹೊನ್ನಪ್ಪ, ನಾಗರಾಜ್, ಬಾಲಕೃಷ್ಣ ರೆಡ್ಡಿ, ಮಾರುತಿ, ಶಿವಕುಮಾರ್ ಇವರೆಲ್ಲ ಒಂದು ಟೀಮಾಗಿ ಫಾರ್ಮ್ ಮಾಡಿ ಇದರಲ್ಲಿ ಕಳ್ತನ ಮಾಡಿರುವುದು. ಸ್ಪೆಷಲ್ ನೈಟ್ ರೌಂಡ್ಸ್ ಮಾಡ್ತಾ ಇದ್ದಾಗ ಅವ್ರಿಗೆ ರೈಲ್ವೆ ಸ್ಟೇಷನ್ ಕಡೆ ಸ್ವಲ್ಪ ಅನುಮಾನಾಸ್ಪದವಾಗಿ ವ್ಯಕ್ತಿಗಳು ಓಡಾಡ್ತಾ ಕಂಡುಬಂದು ಅವ್ರನ್ನು ಇಟ್ಕೊಂಡು ವಿಚಾರಣೆ ಮಾಡಿದ್ದಾಗ ಅವರು ಎಲ್ಲೆಲ್ಲಿ ಕಳ್ತನ ಮಾಡಿದ್ರು ಅಂತ ಚೆಕ್ ಮಾಡಲಾಗಿ ಅವರು ಈ ರಂಜೋಲ್ ಗ್ರಾಮದಲ್ಲಿ ಕಳ್ತನ ಮಾಡ್ಕೊಂಡಿರುವುದಂತ ಒಪ್ಕೊಂಡಿದ್ದು ಇರುತ್ತದೆ. ಅದರಲ್ಲಿ ಮೇಯ್ನ್ ಸಿದ್ದಪ್ಪ ಅಂತ 21 ಇಯರ್ಸ್, ಅವರು ಅಲ್ಲೂರು ಬ್ರೀಗಾಮ ಚಿತ್ತಾಪೂರು, ಮತ್ತು ಸುರೇಶ್ ಅಂತ ಅವರು ಆಶ್ರಯ ಕಾಲೋನಿ ಚಿತ್ತಾಪೂರು. ಇವರು ಫಸ್ಟ್ ಟೈಮ್ ಅಫೆಂಡರ್ಸ್ ಇದ್ದಾರೆ. ಇವ್ರ ಮೇಲೆ ಈ ಹಿಂದೆ ಯಾವುದು ಪ್ರಾಪರ್ಟಿ ಅಫೆನ್ಸಸ್ ಯಾವುದು ದಾಖಲಾಗಿರುವುದಿಲ್ಲ. ಇವ್ರನ್ನ ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ನಾವು ಆರ್ನಮೆಂಟ್ಸನ್ನೆಲ್ಲ ಮತ್ತು ಅಮೌಂಟು ಮತ್ತು CCTV monitor ಎಲ್ಲ ನಾವು ಜಪ್ತಿ ಪಡಿಸ್ಕೊಂಡಿದ್ದೇವೆ. ಇದರಲ್ಲೂ ಚೆನ್ನಾಗಿ ಕೆಲಸ ಮಾಡಿರುವಂಥ ನಮ್ಮ CPI Sedam Mahadev ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ. Thank you. ಈ ಟೈಪು ಮೋಡಸ್ ಮಾಡ್ತಾ ಇರೋದು ಟ್ರೆಡಿಷನಲ್ ಆಗಿ ನಮ್ಮಲ್ಲಿ ಸಿಟಿದವರು, ಎಸ್ಪೆಷಲಿ ಬಾಪು ನಗರ, ಮಾಂಗನವಾಡಿ ಅವರು ಈ ಹಿಂದೆ ಅವ್ರ ಕಡೆಯಿಂದ ಈ ಥರ ಕೇಸಸ್ ಆಗಿರೋದ್ರಿಂದ ಅವ್ರದ್ದು ಏನಾದರೂ ಮೂಮೆಂಟ್ ಇದೆ ಅಂತ ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲ ಅವ್ರದ್ದು ಮೂಮೆಂಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾಗ ಅವ್ರು ಈ ಥರ ಶಾಬಾದ್ ಅಲ್ಲಿ ಅವ್ರ ಮೂಮೆಂಟು ಆಗ್ತಾ ಇರೋದು ಗೊತ್ತಾಗಿದೆ ನಮಗೆ. ಮತ್ತು ಅವರೆಲ್ಲಾದರೂ ಓಡಾಡ್ತಾ ಇದ್ದಾರೆ ಚೆಕ್ ಮಾಡ್ತಿದ್ದಾಗ GK cross ಕಡೆ ಸೇಡಮಲ್ಲಿ ಅವರು ಓಡಾಡ್ತಾ ಇರೋದು ಕಂಡು ಬಂದಿದೆ. ಇಮಿಡಿಯೇಟಾಗಿ ಅವ್ರ ಮೂಮೆಂಟ್ ಎಲ್ಲ ಕಡೆ ಆಗ್ತಾ ಇದೆ ಅಂತ ಅವ್ರನ್ನ ವಶಪಡಿಸ್ಕೊಂಡು ನಾವು ವಿಚಾರಣೆ ಮಾಡಲಾಗಿ ಅವರು ಒಪ್ಕೊಂಡು ಇವ್ರ ಮೇಲೆ ಇದುವರೆಗೂ ನಮಗೆ ಕೇಸಸ್ ದಾಖಲಾಗಿರೋದು ಕಂಡು ಬಂದಿಲ್ಲ. 3 ಜನ ಲೇಡೀಸ್ ಅವ್ರ ಮೇಲೆ, ಬಟ್ ಇದೇ ಫಸ್ಟ್ ಟೈಮ್ ಕೇಸ್. ಬಟ್ 3 ಜನ ಮಾಂಗರವಾಡಿ ಇವ್ರು ಯಾರಿಗೂ ಸಂಬಂಧ ಇಲ್ಲ. ನಾನೇ ಕೊಡ್ತೀನಿ. ಓಕೆ, thank you. ಕೊಡ್ತೀನಿ, ಎಲ್ಲ ಸಪ್ರೇಟಾಗಿ ಬೀಟ್ ಕೊಡ್ತೀನಿ.
ಇವ್ರ ಮೇಲೆ MOB ಏನಾದ್ರು ತೆಗಿತೀರಾ ಈಗ?
MOB card open ಆಗುತ್ತೆ, ಫಿಂಗರ್ ಪ್ರಿಂಟು ಓಪನ್ ಆಗುತ್ತೆ.
ಆಲ್ರೆಡಿ ಓಪನ್ ಆಯ್ತು.
ಓಪನ್ ಮಾಡಿದರು ಆಲ್ರೆಡಿ. Thank you. ಅದೊಂದು ಫೋಟೋ.